ಆದ್ಯ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಕಟ್ಟಕಡೆಯ ಗ್ರಾಮವಾದ ತಾವರೆಕೆರೆ ಗ್ರಾಮದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮ ಮತ್ತು ಸಡಗರದಿಂದ
ಅಷ್ಟೇ ದಕ್ಕಿದೆ. ಅಡಿಗೆ ಮನೆಯಲ್ಲಿ ಬೆಕ್ಕಿದೆ, ಮೊಸರನ್ನು ನೆಕ್ಕಿದೆ. ನೀವೇನ್ ನೆಕ್ಬೇಕೀಗ? ಜ್ಞಾನದ ಬುತ್ತಿಯನ್ನು ನೆಕ್ಬೇಕು, ಜ್ಞಾನದ ದಾಸೋಹವನ್ನು ಅನುಭವಿಸಬೇಕು, ಜ್ಞಾನದ ಸವಿಸ್ತಾರವನ್ನ ಅರಿಯಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಯಾವತ್ತೂ ಕೂಡ ಶಿಕ್ಷಣಕ್ಕೆ, ಸ್ವಾತಂತ್ರ್ಯಕ್ಕೋಸ್ಕರ ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ಜನರು ರಕ್ತದಾನ ಮಾಡುವ ಮುಖೇನ ನಮಗೆ ಇವತ್ತು ಸ್ವತಂತ್ರವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರದ ರೀತಿಯಲ್ಲಿ ನಾವು ನೀವೆಲ್ಲರೂ ಇರಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ, ಸುಮಾರು ವರ್ಷಗಳ ಹಿಂದೆ ನಿಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದಾರಲ್ಲ, ಆ ವ್ಯಕ್ತಿಗಳ, ಆ ಮನಸ್ಸುಗಳ, ಆ ಬೌದ್ಧಿಕ ಶಕ್ತಿಯನ್ನ, ಆ ಮಾನಸಿಕ ಶಕ್ತಿಯನ್ನ ಗುಣಗಾನ ಮಾಡಿದಾಗ 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಅದು ಸಾರ್ಥಕವಾಗುತ್ತದೆ ಎಂದು ನಾನು ಗಮನಿಸ್ತೇನೆ ಬಂಧುಗಳೇ. ನಿಮಗೆ I think Gausi, I did appreciate because ಏನ್ ಮಾತಾಡೋದು, ತುಂಬಾ ಚೆನ್ನಾಗಿ ಮಾತಾಡೋದು. ನನಗೆ ತುಂಬಾ ಖುಷಿ ಆಯ್ತು. ಒಂದು ವರ್ಷದಲ್ಲಿ ನೀವು ಕ್ಲಾಸ್ ಅವರ್ಸ್ ಬರೋದು ಓನ್ಲಿ ಅರೌಂಡ್ 222ರಿಂದ 230 ಹೆಚ್ಚು ಕಡಿಮೆ ಬರುತ್ತೆ. 222ರಿಂದ 230 ದಿನ.